ಹಾಯ್ ಸ್ನೇಹಿತರೆ, ಎಲ್ಲರಿಗೂ B.Ed life ಚಾನಲ್ಗೆ ಸ್ವಾಗತ. ಶೈಕ್ಷಣಿಕ ಮನೋವಿಜ್ಞಾನ ಕುರಿತು ಇಂದಿನ ತರಗತಿಯಲ್ಲಿ ಪ್ರಶ್ನೆಗಳನ್ನು ಚರ್ಚೆ ಮಾಡುವ. TT ಮತ್ತು CT ಅತಿ ಉಪಯುಕ್ತ ಮಾಹಿತಿ ಇಲ್ಲಿ ಕಂಡುಬರುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಈ ಶೈಕ್ಷಣಿಕ ಮನೋವಿಜ್ಞಾನ ಕುರಿತು ಪ್ರಶ್ನೆಗಳನ್ನು ನೋಡುವುದಾದರೆ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ ಸ್ನೇಹಿತರೆ. ಮನೋವಿಜ್ಞಾನವನ್ನು ಇದರ ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಈ ಕೆಳಗಿನ ಯಾವ ಶಾಖೆ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗುತ್ತಿತ್ತು? ಅಂದ್ರೆ ಈ ಕೆಳಗೆ ಕೆಲವೊಂದಿಷ್ಟು ಆಯ್ಕೆಗಳನ್ನ ಕೊಟ್ಟಿರ್ತಾರೆ, ಅವುಗಳನ್ನ ನೋಡುವ ಯಾವ ರೀತಿ ಇದಾವೆ ಅಂತ ಹೇಳಿ. ಮೊದಲನೇ ಆಯ್ಕೆ ಈ ರೀತಿಯಾಗಿದೆ, ತತ್ವಶಾಸ್ತ್ರ. ಎರಡನೇ ಆಯ್ಕೆ ಸಮಾಜಶಾಸ್ತ್ರ, ಮೂರನೇ ಆಯ್ಕೆ ಶಾರೀರಿಕ ಶಾಸ್ತ್ರ, ನಾಲ್ಕನೇ ಆಯ್ಕೆ ಮಾನವಶಾಸ್ತ್ರ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅದು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ನೋಡೋದಾದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ತತ್ವಶಾಸ್ತ್ರ ಅಂತ ಹೇಳಿ ಕರಿತೀವಿ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ತತ್ವಶಾಸ್ತ್ರ. ಇನ್ನ ಅದೇ ರೀತಿ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ, ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ಸ್ನೇಹಿತರೆ, ಪ್ರಶ್ನೆ ಯಾವ ರೀತಿಯಾಗಿದೆ ಅಂದ್ರೆ ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ ಅಂತ ಹೇಳಿ ಕೇಳ್ತಾರೆ. ಇದಕ್ಕೆ ನಾಲ್ಕು ಆಯ್ಕೆಗಳನ್ನು ನೀಡಿರ್ತಾರೆ. ಅವು ಯಾವ ರೀತಿ ಆಯ್ಕೆಗಳದ ಅಂತ ಹೇಳಿ ನೋಡೋದಾದ್ರೆ, ಮೊದಲನೇ ಆಯ್ಕೆ ಬ್ರಿಟಿಷ್ ತತ್ವಶಾಸ್ತ್ರ, ಎರಡನೇ ಆಯ್ಕೆ ಫ್ರೆಂಚ್ ತತ್ವಶಾಸ್ತ್ರ, ಮೂರನೇ ಆಯ್ಕೆ ಜರ್ಮನಿಯ ತತ್ವಶಾಸ್ತ್ರ, ಇನ್ನ ನಾಲ್ಕನೇ ಆಯ್ಕೆ ಗ್ರೀಕ್ ತತ್ವಶಾಸ್ತ್ರ ಅಂತ ಹೇಳಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಂದ್ರೆ ಗ್ರೀಕ್ ತತ್ವಶಾಸ್ತ್ರ ಅಂತ ಹೇಳಿ ಸರಿಯಾಗಿರ್ತಕ್ಕಂಥ ಉತ್ತರ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋದಾದ್ರೆ, ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೇನು? ಪದ ಉತ್ಪತ್ತಿಯ ಪ್ರಕಾರದ ಮನೋವಿಜ್ಞಾನ ಎಂದರೇನು ಅಂತ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸರಿಯಾಗಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅವು ಸರಿಯಾಗಿ ಆಯ್ಕೆಯನ್ನು ಆಯ್ಕೆ ಮಾಡಿ ನೀವು ಉತ್ತರವನ್ನ ನೋಡುವುದಾದ್ರೆ, ಮೊದಲನೇ ಆಯ್ಕೆ ವರ್ತನೆಯ ಅಧ್ಯಯನ, ಮೊದಲನೇ ಆಯ್ಕೆ ವರ್ತನೆ ಅಧ್ಯಯನ. ಇನ್ನು ಎರಡನೇ ಆಯ್ಕೆ ಪ್ರಜ್ಞಾ ವ್ಯವಸ್ಥೆಯ ಅಧ್ಯಯನ. ಎರಡನೇ ಆಯ್ಕೆ ಏನಂದ್ರೆ ಪ್ರಜ್ಞಾ ವ್ಯವಸ್ಥೆಯ ಅಧ್ಯಯನ. ಇನ್ನು ಮೂರನೇ ಆಯ್ಕೆ ಆತ್ಮದ ಅಧ್ಯಯನ. ಇನ್ನು ಕೊನೆ ಆಯ್ಕೆ ಮನಸ್ಸಿನ ಅಧ್ಯಯನ ಅಂದ್ರೇನು? ಮನಸ್ಸಿನ ಅಧ್ಯಯನ ಅಂತೇಳಿ ಕರಿತೇವೆ. ಇನ್ನ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದು ನೋಡೋದಾದ್ರೆ ಸರಿಯಾದ ಉತ್ತರ ವರ್ತನೆಯ ಅಧ್ಯಯನ ಅಂತೇಳಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವರ್ತನೆ ಅಧ್ಯಯನ. ಇನ್ನ ಮುಂದಿನ ಪ್ರಶ್ನೆ, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಯಾವ ಅಧ್ಯಯನದ ರೂಪವಾಗಿದೆ? ಪ್ರಶ್ನೆ ಏನಂದ್ರೆ ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನ ಆಯ್ಕೆಯ ಯಾವ ಅಧ್ಯಯನವಾಗಿದೆ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಸರಿಯಾಗಿ 4 ಆಯ್ಕೆಗಳನ್ನು ನೀಡಿದ್ದಾರೆ. ಅವು ಆಯ್ಕೆ ಯಾವಪ್ಪ ಅಂದ್ರೆ ಮೊದಲನೇ ಆಯ್ಕೆ ಮನಸ್ಸು, ಎರಡನೇ ಆಯ್ಕೆ ಆತ್ಮ, ಮೂರನೇ ಆಯ್ಕೆ ವರ್ತನೆ, ನಾಲ್ಕನೇ ಆಯ್ಕೆ ಪ್ರಜ್ಞಾ ವ್ಯವಸ್ಥೆ ಅಂತ ಹೇಳಿ ನಾವೇನ್ ಮಾಡ್ತೇವೆ ನೋಡ್ತೇವೆ. ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು? ವರ್ತನೆ ಅಧ್ಯಯನವಾಗಿದೆ ಅಂತ ಹೇಳಿ ನಾವು ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೋಡ್ತೇವೆ. ಮುಂದಿನ ಪ್ರಶ್ನೆಗೆ ಹೋಗುವುದಾದ್ರೆ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ. ಆತ್ಮ ಮತ್ತು ಮನಸ್ಸು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ ಏಕೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಸರಿಯಾಗಿ 4 ಆಯ್ಕೆಗಳನ್ನು ನೀಡಿದ್ದಾರೆ. ಅವು ಸರಿಯಾಗಿ ಆಯ್ಕೆಯನ್ನು ಆಯ್ಕೆ ಮಾಡಿಕೊಂಡು ನಾವು ಒಂದು ಸರಿಯಾದಂತಹ ಉತ್ತರವನ್ನ ಆಯ್ಕೆ ಮಾಡಬೇಕು. ಮೊದಲನೇ ಆಯ್ಕೆ, ಅವು ಕಲ್ಪನಾ ಸ್ವರೂಪವಾಗಿರುತ್ತವೆ. ಅವು ಕಲ್ಪನಾ ಸ್ವರೂಪವಾಗಿರುತ್ತವೆ ಅಂದ್ರೆ ಮೊದಲನೇ ಆಯ್ಕೆ ಈ ರೀತಿಯಾಗಿದೆ. ಎರಡನೇ ಆಯ್ಕೆ, ಅವು ಅಮೂರ್ತ ಸ್ವರೂಪ ಆಗಿರುತ್ತವೆ. ಇನ್ನು ಎರಡನೇ ಆಯ್ಕೆ. ಮೂರನೇ ಆಯ್ಕೆ, ಅವು ಮೂರ್ತ ಸ್ವರೂಪದಾಗಿರುತ್ತವೆ. ನಾಲ್ಕನೇದು, ಅವು ಊಹಾತ್ಮಕ ಸ್ವರೂಪದಾಗಿರುತ್ತವೆ ಅಂತ ಹೇಳಿ ಈ 4 ಆಯ್ಕೆಗಳನ್ನು ನೀಡಿದ್ದಾರೆ. ಅವಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅವು ಅಮೂರ್ತ ಸ್ವರೂಪದಾಗಿರುತ್ತವೆ. ನೋಡಿ ಸ್ನೇಹಿತರೆ, ಅವು ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಪ್ಪ ಅಂದ್ರ ಅವು ಅಮೂರ್ತ ಸ್ವರೂಪದಾಗಿರುತ್ತವೆ. ಇನ್ನ ಕೊನೆಯ ಪ್ರಶ್ನೆ, ಮನೋವಿಜ್ಞಾನ ವಾಕ್ಯದಲ್ಲಿ ವರ್ತನೆ ಎಂಬ ಪದವನ್ನು ಈ ಕೆಳಗಿನ ಯಾವ ಅರ್ಥದಲ್ಲಿ ಬಳಸಲಾಗಿದೆ? ನೋಡಿ, ಮನೋವಿಜ್ಞಾನ ವ್ಯಾಖ್ಯೆಯಲ್ಲಿ ವರ್ತನೆ ಎಂಬ ಪದವನ್ನು, ಮನೋವಿಜ್ಞಾನದಲ್ಲಿ ಬರ್ತಕ್ಕಂಥ ಒಂದು ವಾಕ್ಯವನ್ನು ವರ್ತನೆ ಎಂಬ ಪದವನ್ನು ಕೆಳಗಿನ ಅರ್ಥದಲ್ಲಿ ಬಳಸಲಾಗಿದೆ ಅಂತ ಹೇಳಿ ಕೇಳ್ತಾರೆ. ಮೊದಲನೇ ಆಯ್ಕೆ ಮನಸ್ಸು, ಆಲೋಚನೆಗಳು ಅಥವಾ ಭಾವನೆಗಳು ಅಂತೇಳಿ ಮೊದಲ ಆಯ್ಕೆ. ಎರಡನೇ ಆಯ್ಕೆ ವ್ಯಕ್ತಿಯ ಚಟುವಟಿಕೆ. ಅದೇ ರೀತಿ ಮೂರನೇ ಆಯ್ಕೆ ಮಾನಸಿಕ ಪ್ರಕ್ರಿಯೆ. ಇನ್ನು ನಾಲ್ಕನೇ ಆಯ್ಕೆ ವ್ಯಕ್ತಿಯ ಭಾವನೆಗಳು, ಮನೋಧೋರಣೆಗಳು ಮತ್ತು ಇತರೆ ಮಾನಸಿಕ ಪ್ರಕ್ರಿಯೆಗಳಂತ ಹೇಳಿ ಈ 4 ಆಯ್ಕೆಗಳು ನೀಡುತ್ತಾರೆ. ಅವಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಇದೇ ರೀತಿ ಇದೆ ನೋಡಿ.